ಧರ್ಮ ಪ್ರಚಾರದ ಸ್ವಾತಂತ್ರ್ಯಕ್ಕೆ ಅಡ್ಡಿಯಾದಾಗ, ಮಾನವ ಹಕ್ಕುಗಳನ್ನು ತಡೆದಾಗ ಆಕ್ರಮಣಕಾರಿಗಳ ವಿರುದ್ಧವಾಗಿತ್ತು ಬದರ್. ಜನರನ್ನ ಗುಲಾಮರನ್ನಾಗಿ ಶೋಷಿಸುತ್ತಿದ್ದ ಅಬೂಜಹಲನ ವಿರುದ್ಧವಾಗಿತ್ತು ಬದರ್. ಅಂತಹ ಜನರ ಮುಂದೆ ನ್ಯಾಯಕ್ಕಾಗಿ ಹೋರಾಡಿ ನ್ಯಾಯದಲ್ಲಿ ಊರಿ ನಿಂತ ಒಂದು ಸಮಾಜವನ್ನ ಕಟ್ಟಿ ಬೆಳೆಸಲಿಕ್ಕಾಗಿತ್ತು ಬದರ್. ನಮ್ಮ ದೇಶವನ್ನ ನೋಡುವುದಾದರೆ ವಸ್ತುನಿಷ್ಠವಾದ ವರದಿಗಳನ್ನ ಕೊಡದೆ ಫ್ಯಾಸಿಸಮನ ಅಟ್ಟಹಾಸದ ವಿರುದ್ಧ ಜನಪರ ಹೋರಾಟವಾಗಿದೆ ಬದರ್. ರಾಜಕೀಯ ಅರಾಜಕತ್ವ ಮತ್ತು ಕಾರ್ಪೊರೇಟೀಕರಣದ ವಿರುದ್ಧವಾಗಿದೆ ನಮ್ಮ ಈ ಬದರ್. ಸುಳ್ಳು ಕೇಸುಗಳ ವಿರುದ್ಧವಿರುವ, ಕರಿ ನಿಯಮಗಳ ವಿರುದ್ಧವಿರುವ ಹೋರಾಟವಾಗಿದೆ ಬದರ್. ಅಧಿಕಾರದ ಭಾಗೀದಾರಿಕೆಗಿರುವ ಬ್ಯಾಲೆಟ್ ಹೋರಾಟವಾಗಿದೆ ಬದರ್. ಶಿಕ್ಷಣದ ಸಬಲೀಕರಣ, ಆರ್ಥಿಕ ಸಬಲೀಕರಣವಾಗಿದೆ ಬದರ್.